ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಕರ್ನಾಟಕ ರಾಜ್ಯಕ್ಕೆ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್! ನಮ್ಮ ನೀರು
ಯಾಕಂದ್ರೆ ಆಲ್ರೆಡಿ ನಮ್ಮ ಈ ಕಾರ್ಯಕ್ರಮ ಲೇಟ್ ಆಗೈತಿ, ಎಲ್ಲರಿಗೂ ಮಾತಾಡಕ್ಕಂತ ಅವಕಾಶ ಕೊಡೋಣ. ಬಟ್ ಆದ್ರೆ ಒಂದ ಒಂದ ಕಳಕಳಿ ಏನಂದ್ರ, ನಮ್ಮ ತಾಲೂಕಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಸುಮಾರು ವರ್ಷಗಳಿಂದ ನಮ್ಮ ತಾಲೂಕಿನ 75% ಭಾಗಗಳಿಗೆ ಇವತ್ತು ಜಮೀನುಗಳಿಗೆ ನೀರಿಲ್ಲ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅದಕ್ಕಾಗಿ ಎಲ್ಲ ರೈತರಿಗೆ ಮನವಿ ಏನ್ ಮಾಡೋದಂದ್ರ, ಸಂಘಟನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಲಪಡಿಸಿ ಈ ಹೋರಾಟ ಇವತ್ತು ಸ್ಟಾರ್ಟ್ ಮಾಡಿದೆವು, ನಿರಂತರವಾಗಿ ಹೋರಾಟ ಮಾಡೋದಿದೆ. ಅದಕ್ಕಾಗಿ ಎಲ್ಲ ರೈತರು ತಮ್ಮ ಊರು ಗ್ರಾಮಗಳಿಗೆ ತೆರಳಿದ ನಂತರ ಈ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಂಡು ಪ್ರತಿಯೊಂದು ಮನೆ ಮನೆಗೆ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ಈ ಭಾಗದ ಸಂಕೇಶ್ವರ ಭಾಗದ ಒಂದು ಹಳ್ಳಿಗೆ ಇವತ್ತು ಹೋಗಿ ನೋಡಿದ್ರ ದನ ಕರಗಳಿಗೆ ಇವತ್ತು ಕುಡಿಯಾಕ ನೀರಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎರಡು ಡ್ಯಾಮ್ ಇದ್ರೆ, ಒಂದು ಶಿರೂರು ಡ್ಯಾಮ, ಒಂದು ಹಿಡಕಲ್ ಡ್ಯಾಮ್ ನೀರಿದ್ರೆ ಇವತ್ತು 500-600 ಕಿಲೋಮೀಟರ್ ನೀರು ನಮ್ಮ ನೀರು ಹೋಗುತ್ತಾ. ಇಲ್ಲಿ ಸಮೀಪ ನಾವು 20-36 ಕಿಲೋಮೀಟರ್ ನಾವು ಇದ್ದಾರೆ, ಇವತ್ತು ಆ ನೀರು ವಂಚಿತ ಆಗಿದ್ರೆ ಕಾರಣ ಏನಂದ್ರ ನಮ್ಮಲ್ಲಿ ಇರುವಂತ ಈ ಒಗ್ಗಟ್ಟ ಇನ್ನು ಹೆಚ್ಚಿಗೆ ಆದ್ರ ಈ ಪ್ರಮಾಣದಾಗ ಈ ನಮ್ಮ ಕ್ಷೇತ್ರ ನೀರಾವರಿ ಆಗಬಹುದು ಅನ್ನೋ ಒಂದು ಕನಸಿದೆ ರೈತರದ. ದಯಮಾಡಿ ಈ ಸಂಘಟನೆಯನ್ನ ಬಲಪಡಿಸಾಕ ಎಲ್ಲಾ ರೈತರು ಹುಮ್ಮಸ್ಸಿನಿಂದ ದುಡಿಬೇಕಂತ ಕೇಳಿಕೊಳ್ತೇನೆ. ಒಂದೆರಡು ಮಾತು ಮಾತಾಡ್ಕೊಡಕ್ಕೆ ಅವಕಾಶ ಕೊಡೋದು ಧನ್ಯವಾದಗಳು.
Hukkeri ಭಾಗದ ಸುಮಾರು 50 ವರ್ಷಗಳ ಹಿಂದಿನ ಒಂದು ಕನಸು ಏನಪ್ಪಾ ಅಂದ್ರ, ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತೇನೈತಿ, ನೀರಾವರಿ ಅಂತ ಸಾಕಷ್ಟು 26, 27 ಹಳ್ಳಿಗಳು ವಂಚಿತ ಆಗಿದಾವ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ದಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಯಾಕಂತಂದ್ರೆ ಇಲ್ಲಿ ಸ್ವತಃ ಭೂಮಿಯನ್ನು ಕಳ್ಕೊಂಡಂತ ರೈತರು ನೀರಾವರಿಯಿಂದ ವಂಚನೆ ಆಗಿದಾರ. ಅದಾಗಬಾರ್ದು. ಯಾಕಂತಂದ್ರ ಅವರು ಹಿರಿಯರು ಕಳೆದಂತ ಭೂಮಿಯನ್ನ ಅವ್ರು ಭೂಮಿ ಕೊಟ್ಟಂತವ್ರಿಗೆ ನೀರಾವರಿ ವ್ಯವಸ್ಥೆ ಇಲ್ಲ ಇನ್ನುವರೆಗೂ ಕೂಡ. ಅದರ ಬಗ್ಗೆ ಸರ್ಕಾರ ಇವತ್ತು ಯಾವುದೇ ತರದ ಯೋಚನೆಯನ್ನ ಮಾಡ್ತಾ ಇಲ್ಲ. ಇಂಡಸ್ಟ್ರಿಯಲ್ಗೆ ಧಾರವಾಡ ಹುಬ್ಳಿ ಅಂತ ಇಂಡಸ್ಟ್ರಿಯಲ್ಗಳಿಗೆ ಕೊಡೋದ್ರಿಂದ ಇವತ್ತು ಸರ್ಕಾರಕ್ಕೆ ಲಾಭ ಆಗ್ಬೋದು. ಇವತ್ತು ರೈತ ಸಾಕಷ್ಟು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾನೆ. ಯಾಕಂದ್ರೆ ನೀರಾವರಿ ವ್ಯವಸ್ಥೆಗಳಿಲ್ಲ ಇನ್ನೂ ಕೂಡ. 76, 77 ವರ್ಷ ಆದರೂ ಕೂಡ ಸ್ವತಂತ್ರ ಸಿಕ್ಕ ಇನ್ನೂ ನಮ್ಮ ರೈತರ ಕುಲ ಈ ತರ ಪರಿಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನ ನಮ್ಮ Hukkeri ಭಾಗದ ಸುಮಾರು 25, 26 ಹಳ್ಳಿಯ ಎಲ್ಲ ರೈತರು ಕೂಡ ಇವತ್ತು ಬಂದಿದ್ದಾರೆ. ಎಲ್ಲರೂ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಒಂದು ನೀರಾವರಿ ಯೋಜನೆ ಆಗಲೇಬೇಕಂತೇಳಿ ಒತ್ತಾಯನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಏನಾದರೂ ತಾವು ಸರ್ಕಾರದವರು ಇದಕ್ಕೇನು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ನಿರಂತರವಾಗಿ ನಾವು ಮಾಡಬೇಕಾಗಿ ಆಗತ್ತಂತೇಳಿ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಜೈ ಜವಾನ್! ಬೇಕೇ ಬೇಕು! ನೀರು!